ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Arogyada aduge ಮನೆಗೆ ಎಲ್ಲರಿಗೂ ಸ್ವಾಗತನ ಬಯಸ್ತಾ ನಾನು ಶೋಭಾ. ಇವತ್ತಿನ Arogyada aduge ಮನೆಯಲ್ಲಿ ನಿಮಗೆ ತುಂಬ Simple ಆಗಿ ಬೆಣ್ಣೆಯಿಂದ ತುಪ್ಪನ ಹೇಗೆ ನಾವು ಮಾಡ್ಕೊಳ್ಬೋದು, ಹಾಗೆಯೇ ಮರಳು ಮರಳಾಗಿರುವಂತಹ ಈ ಒಂದು ತುಪ್ಪನ ಮಾಡೋದು ತುಂಬಾ ಸುಲಭ, ಹಾಗೆಯೇ ಹೆಚ್ಚು ಆರೋಗ್ಯಕರ. ತುಪ್ಪ ಸೇವಿಸೋದ್ರಿಂದ ನಮ್ಮ ಒಂದು ಮೂಳೆಗಳಿಗೆ ಹಾಗೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ತುಪ್ಪ ಕಾಯಿಸೋದಕ್ಕೆ ಬರೋದಿಲ್ಲ ಅವರೆಲ್ಲ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ನಾನಿಲ್ಲಿ ನಂದಿನಿ ಬ್ರ್ಯಾಂಡ್ ಅವ್ರದ್ದು ಬಟರು ಅಂದರೆ ಅನ್ಸಾಲ್ಟೆಡು ನಾನಿಲ್ಲಿ ಬೆಣ್ಣೆನ ಬಳಸ್ತಾ ಇದ್ದೀನಿ. ಇದು ಸುಮಾರು ಒಂದು ಪ್ಯಾಕೆಟ್ ಬಂದು ಇದು ಅರ್ಧ ಕೆ ಜಿ ಇದೆ. ನಾನು ಈ ಪ್ಯಾಕೆಟಲ್ಲಿ ಸುಮಾರು ಎರಡು ಪ್ಯಾಕೆಟು ನಾನಿಲ್ಲಿ ಅಂದರೆ ಅರ್ಧ ಕೆ ಜಿ ಐನೂರು ಗ್ರಾಮ್ ಆಗುವಂತಹ ಎರಡು ಪ್ಯಾಕೆಟ್ನ ಇಲ್ಲಿ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಒಂದು ಕೆ ಜಿ ಬೇಡ, ಅರ್ಧ ಕೆ ಜಿ ಸಾಕು ಅನ್ನೋರು ನೀವು ಇಲ್ಲಿ ಒಂದು ಪ್ಯಾಕೆಟ್ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ನಂತರ ನಾವು ಯಾವುದನ್ನೇ ಒಂದು ಪ್ಯಾಕೆಟ್ಗಳನ್ನ ಅಂದರೆ ಬಳಸೋದಕ್ಕಿಂತ ಮುಂಚಿತವಾಗಿ ಆ ಎಕ್ಸ್ಪೈರಿ ಡೇಟ್ನ ಒಂದು ಸಲ ಚೆಕ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಎರಡು ಪ್ಯಾಕೆಟ್ನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನೋಡಿ, ನಾನಿಲ್ಲಿ ಒಂದು ಎಲೆನ ಬಳಸ್ತಾ ಇದ್ದೀನಿ. ಇದರಲ್ಲಿ ನೀವು ಅರ್ಧ ಭಾಗ ಬಳಸಿದ್ರೆ ಸಾಕಾಗತ್ತೆ, ಅಥವಾ ನೀವು ಇದ್ರ ಬದಲಾಗಿ ಬೇಕಾದರೆ ಅರಿಶಿನದ ಎಲೆ ಸಿಕ್ಕಿದ್ರೆ ಅದನ್ನು ಕೂಡ ಬಳಸ್ಬೋದು, ಹಾಗೆ ವೀಳ್ಯದೆಲೆ ಕೂಡ ಬಳಸ್ಕೊಳ್ಬೋದು. ನಂತರ ರುಚಿಗೆ ನೋಡಿ ಒಂದೇ ಒಂದು ಚೂರು ಉಪ್ಪನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ತುಪ್ಪ ಚೆನ್ನಾಗೇ ಇರುತ್ತೆ, ಅಂದರೆ ಒಳ್ಳೆ ರುಚಿ ಕೊಡುತ್ತೆ. ನಂತರ ಎರಡು ಲವಂಗ, ಒಂದು ಐದು ಕಾಳು ಮೆಣಸು, ಎರಡು ನಾನಿಲ್ಲಿ ಏಲಕ್ಕಿನ ಬಳಸ್ತಾ ಇದ್ದೀನಿ. ಸುವಾಸನೆಗೆ ತುಂಬಾ ಚೆನ್ನಾಗಿರುತ್ತೆ. ನಂತರ ನೋಡಿ ಒಂದು ಕಾಲು ಟೇಬಲ್ ಸ್ಪೂನು ಮೆಂತ್ಯದ ಕಾಳನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ನಂತರ ಎಳೆಯದಾಗಿರುವಂತಹ ಇಲ್ಲಿ ಸೊಪ್ಪು ಅಂದರೆ ನುಗ್ಗೆ ಸೊಪ್ಪನ್ನ ಇಲ್ಲಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಇಷ್ಟು. ನಂತರ ಅರಿಶಿನದ ಪುಡಿ ಒಂದು ಸ್ವಲ್ಪ. ಇದಿಷ್ಟೇ ಸಾಮಗ್ರಿಗಳು ಬೇಕಾಗಿರೋದು. ಬನ್ನಿ ಇವಾಗ ಆ ಬೆಣ್ಣೆನ ಹೇಗೆ ನಾವು ಇದನ್ನು ಕಾಯಿಸಿ ನಾವು ತುಪ್ಪ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ನಾನಿಲ್ಲಿ ಪ್ಯಾಕೆಟ್ನ ಇವಾಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಣ್ಣೆನ ಅಂದರೆ ತೊಳ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂದಿನಿ ಬೆಣ್ಣೆ ಇದು ಸ್ವಲ್ಪ ಅಂದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ತೊಳಿತಾ ಇಲ್ಲ. ನೀವು ಬೇಕಾದರೆ ಇದನ್ನು ತೊಳೆದು ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ಟೀಲ್ ಪಾತ್ರೆನೇ ಬಳಸಿದ್ದೀನಿ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ದಪ್ಪ ಇರುವಂತಹ ತಳ ಪಾತ್ರೆನ ನಾನಿಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇದ್ರ ಬದಲಾಗಿ ಬೇರೆ ಅಂದರೆ ಸ್ಟೀಲ್ ಬಿಟ್ಟು ಬೇಕಾದರೆ ಯಾವುದಾದ್ರೂ ನೀವಿಲ್ಲಿ ಬಳಸ್ಕೊಳ್ಬೋದು. ಸ್ಟೀಲನ್ನೇ ಬಳಸ್ತೀನಿ ಅಂದರೆ ಆದಷ್ಟು ಸ್ವಲ್ಪ ದಪ್ಪ ಅಂದರೆ ತಳ ಇರುವಂತಹ ಪಾತ್ರೆನ ಬಳಸಿ.
ಯಾಕಂದರೆ ನಾವು ಬೆಣ್ಣೆ ಕಾಯಿಸೋದು ತುಂಬ ನಿಧಾನ ಪ್ರಮಾಣದಲ್ಲಿ ನಾವು ಇದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಈ ಕಡೆ ನೋಡಿ ಅದು ಕಾಯ್ತಾ ಇರಲಿ ಬೆಣ್ಣೆ. ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೆಂತ್ಯದ ಕಾಳನ್ನು ಹಾಕಿ ಇದನ್ನು ಗೋಲ್ಡನ್ ಕಲರ್ ಬರೋ ತನಕ ನಾನು ಇದನ್ನು ಹುರ್ಕೊಳ್ತೀನಿ. ಇದು ಒಂದೇ ಸಾಮಗ್ರಿ ನಾವು ಹುರ್ಕೊಳ್ಳೋ ಅಂಥದ್ದು. ನೋಡಿ ಕಲರ್ ಕೂಡ ಬದಲಾವಣೆ ಆಗಿದೆ. ಇದು ಇಷ್ಟ ಆದರೆ ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಒಳ್ಳೆ ಸುವಾಸನೆ ಬರ್ತಾ ಇದೆ. ನಂತರ ನೋಡಿ ನಾನೀಗ ಏಲಕ್ಕಿ ಏನು ತಗೊಳ್ತಾ ಇದ್ದೀನಿ, ಲವಂಗ ಮೆಣಸು. ಈ ಏಲಕ್ಕಿನ ಸಿಪ್ಪೆನ ತೆಗೆದುಬಿಟ್ಟು ನಾನು ಇಷ್ಟನ್ನು ಕೂಡ ಇವಾಗ ಪುಡಿ ಮಾಡ್ಕೊಳ್ತೀನಿ. ನೋಡಿ ಪುಡಿ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಹುರಿದಿಟ್ಕೊಂಡಿರುವಂತಹ ಮೆಂತ್ಯನೂ ಕೂಡ ನಾನು ಇದನ್ನು ಪೌಡರ್ ಮಾಡಿ ಇಟ್ಕೊಳ್ತೇನೆ. ಮನೆಯಲ್ಲಿ ಕುಟಾಣಿ ಇದ್ದೇ ಇರುತ್ತಲ್ವ, ಸೊ ನೀವು ಇದನ್ನು ಪುಡಿ ಮಾಡ್ಕೊಳ್ಬೋದು ಅದರಿಂದ. ಈಗ ನಾನು ಕೂಡ ನೋಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತರ್ತರಿಯಾಗಿದ್ದರೂ ಪರವಾಗಿಲ್ಲ, ತುಂಬ ಏನು ನೈಸ್ ಏನು ಬೇಡ. ನಂತರ ಎರಡೂ ಕೂಡ ನಾನು ಒಂದು ಚಿಕ್ಕದಾದಂತಹ ಒಂದು ಬೌಲಿಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಕಾಲು ಟೀ ಸ್ಪೂನಷ್ಟು ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ನಾನು ತುಪ್ಪ ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಬೆಣ್ಣೆನಲ್ಲೇ ಕಲ್ಲರ್ ಇದೆ, ಬಟ್ ಒಂದು ಸ್ವಲ್ಪ ಇನ್ನೊಂಚೂರು ಕಲರಿಗೋಸ್ಕರ ನಾನಿಲ್ಲಿ ಅರಿಶಿನದ ಪುಡಿನ ಇಲ್ಲಿ ಬಳಸ್ತಾ ಇದ್ದೀನಿ. ನೋಡಿ ಇದು ರೆಡಿ ಆಗಿದೆ. ಈ ಕಡೆ ನೋಡಿ ಬೆಣ್ಣೆ ಕೂಡ ಕರಗ್ತಾ ಇದೆ. ನಾನಿಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ತುಂಬ ಗಾಬರಿನೂ ಮಾಡ್ಕೊಳಕ್ಕೆ ಹೋಗ್ಬಿಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಇಲ್ಲಾಂದರೆ ನಿಮ್ಗೆ ಅರ್ಥ ಆಗೋದಿಲ್ಲ, ಅಂದರೆ ನೀವು ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ. ನೋಡಿ ನಂತರ ಇವಾಗ ಸ್ಪೂನಿಂದ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಎಲ್ಲ ಏನಿದೆ ಅದೆಲ್ಲ ಇದು ನೊರೆ ಅಂಶ ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕಾಗತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಒಂದು ನೈಂಟಿ ಪರ್ಸೆಂಟ್ ಹೋಗಿದೆ. ಇವಾಗ ಲಾಸ್ಟಲ್ಲಿ ನೋಡಿ ನಾನು ಅರ್ಧ ಭಾಗ ಮಾತ್ರ ನಾನಿಲ್ಲಿ ಎಲೆನ ಸೇರಿಸ್ಕೊಂಡಿದ್ದೀನಿ, ವಿಳೆದೆಲೆ. ನಂತರ ನುಗ್ಗೆ ಸೊಪ್ಪನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಅರಿಶಿನದ ಎಲೆ ಕೂಡ ಇದ್ರ ಜೊತೆನಲ್ಲೇ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಂತರ ಇದನ್ನು ನೋಡಿ ನಾವು ಹಾಕಿದ ಕೂಡಲೇ ಇದು ಸ್ವಲ್ಪ ಸಿಡಿಯುತ್ತೆ. ಆವಾಗ ಏನಾಗುತ್ತೆ ಅಂತ ಅಂದರೆ ಇದು ಮರಳು ಮರಳಾಗಿ ಬರುತ್ತೆ ತುಪ್ಪ. ಇವಾಗ ನೋಡಿ ಸುತ್ತ ಎಲ್ಲ ಏನಿದೆ ಇದೆಲ್ಲ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕಂಪ್ಲೀಟಾಗಿ ಕರಗಿದೆ ಸ್ನೇಹಿತರೆ. ಹಾಗೆಯೇ ವಿಧಾನನ ಸರಿಯಾಗಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಬೆಣ್ಣೆ ಕೂಡ ಕರಗಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ಇವಾಗ ನಾವು ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ ಪದಾರ್ಥನ ಇದಕ್ಕೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ.
ನಂತರ ಇವಾಗ ಸ್ಪೂನಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಪ್ಲೇಟ್ನ ಮುಚ್ಚಿ ಸುಮಾರು ಒಂದು ಐದರಿಂದ ಆರು ನಿಮಿಷ ಇದನ್ನು ಹಾಗೆ ಬಿಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಎಷ್ಟೋ ಜನ ತುಪ್ಪ ತಿನ್ನೋದ್ರಿಂದ ದಪ್ಪ ಹಾಕ್ತೀವಿ ಅನ್ನೋ ಒಂದು ಕಾರಣದಿಂದ ತುಪ್ಪನೇ ತಿನ್ನೋದಿಲ್ಲ. ದಯವಿಟ್ಟು ಹಾಗೆ ಮಾಡಬೇಡಿ. ತುಪ್ಪ ಅನ್ನೋದು ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯ ದೃಷ್ಟಿಯಿಂದ. ಹಾಗೆಯೇ ಖಂಡಿತವಾಗ್ಲೂ ಇನ್ನು ಮುಂದೆ ಆದರೂ ತುಪ್ಪನ ನೀವು ಊಟದಲ್ಲಿ ಸೇರಿಸ್ಕೊಂಡು ಖಂಡಿತ ಇದನ್ನು ನೀವು ಸೇವನೆಯನ್ನು ಮಾಡಿ, ತುಂಬಾ ಆರೋಗ್ಯಕರ. ಇವಾಗ ನೋಡಿ ಇದು ರೆಡಿ ಆಗಿದೆ ಸ್ನೇಹಿತರೆ. ಇದನ್ನು ನಾನು ಒಂದು ಸ್ಟೀಲ್ ಡಬ್ಬಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಅಂದರೆ ಪ್ಲಾಸ್ಟಿಕ್ ಬಳಸೋದೇ ಬೇಡ ಅಂತಲೇ ಹೇಳ್ತೀನಿ ನಾನು. ಇವಾಗ ನೋಡಿ ಶೋಧಿಸ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಬೆಣ್ಣೆನ ನಾವು ಕಾಯಿಸೋದಕ್ಕೆ ನಾವು ತಗೊಳ್ಳೋ ಪಾತ್ರೆಗೆ ಖಂಡಿತ ತಳ ಹತ್ಕೊಂಡೇ ಹತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ಇರುವಂತಹ ತಳ ಪಾತ್ರೆನ ಇಲ್ಲಿ ನೀವು ಬಳಸೋದು ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ನಾನಿಲ್ಲಿ ನೋಡಿ ಒಂದು ಕೆ ಜಿ ನಾನಿಲ್ಲಿ ಬೆಣ್ಣೆ ತಗೊಂಡು ಬಳಸಿರುವಂಥದ್ದು ನೋಡ್ತಾ ಇದ್ದೀರಾ. ಇದು ಒಂದು ಕೆ ಜಿ ಡಬ್ಬ, ಇದು ಎಲ್ಲೂ ಕೂಡ ವೇಸ್ಟ್ ಆಗಿಲ್ಲ, ಪರ್ಫೆಕ್ಟಾಗಿ ಒಂದು ಕೆ ಜಿನೇ ಇಲ್ಲಿ ತುಪ್ಪ ಆಗಿದೆ ನೋಡಿ. ಒಂದೇ ಒಂದು ಸ್ವಲ್ಪ ಕೂಡ ನಾನಿಲ್ಲಿ ವೇಸ್ಟ್ನ ಮಾಡ್ತಾ ಇಲ್ಲ. ಹಾಗೆಯೇ ಇದನ್ನು ಚೆನ್ನಾಗಿ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ಪೂನಿಂದ ನಾನು ಇದನ್ನು ಪ್ರೆಸ್ ಮಾಡಿ ತೆಗೆದಿದ್ದೀನಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಅಂದರೆ ತುಪ್ಪನ ಕಾಯಿಸ್ಕೊಳ್ಳೋ ಟೈಮಲ್ಲಿ ಕೊನೆಯಲ್ಲಿ ವಿಳೆದೆಲೆ ಹಾಕಿದ್ನಲ್ವ, ಹಾಗೆ ನುಗ್ಗೆ ಸೊಪ್ಪನ್ನ ಹಾಗೆ ತೊಗೊಂಡು ತಿನ್ನಿ, ತುಂಬಾ ರುಚಿಕರವಾಗಿರುತ್ತೆ. ಮಿಸ್ ಮಾಡಬೇಡಿ, ಹಾಗೆ ಬಿಸಾಕಬೇಡಿ. ಇದನ್ನು ಒಂದು ಐದು ನಿಮಿಷ ಹಾಗೆ ಬಿಟ್ಟಿದೆ ಸ್ನೇಹಿತರೆ. ನೋಡಿ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು ಮರಳು ಮರಳಾಗಿರೋಂತಹ ಈ ಒಂದು ತುಪ್ಪ ನಾನು ಮಾಡಿರೋಂತಹ ರೀತಿನಲ್ಲಿ ಖಂಡಿತ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿನಲ್ಲೇ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ನ ಮಾಡಿ. ಹಾಗೆಯೇ ಇನ್ನಷ್ಟು ಅಡುಗೆಗಳಿಗಾಗಿ Arogyada aduge ಚಾನಲ್ನ ಮರಿದೇನೆ ನೋಡಿ ಅಂತ ಹೇಳ್ತಾ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.